ಎಲ್ಲರಿಗೂ ನಮಸ್ಕಾರ. Weekend FARMERSನ ಹೊಸ ವೀಡಿಯೋಗೆ ಸ್ವಾಗತ. ಇದು Stihl seven one zero power weeder. ಸರಿ, ಇದಕ್ಕೆ S T P sprayer pump ಅಂತೀವಲ್ಲ, ಇದನ್ನು ಸ್ಪ್ರೇಯರ್ನ ಅಟ್ಯಾಚ್ ಮಾಡಲಿಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀರಿ. ಇದು ಅಲೆನ್ ಕೀಸ್ ಅಂತೇಳಿ. ಅಲೆನ್ ಕೀಸಲ್ಲಿ ಪುಲ್ಲಿ ಹಾಕಲಿಕ್ಕೆ ಇದು ಸ್ಪೇಸ್ ಏನಿದೆ ಹಿಂದಗಡೆ ಅದನ್ನು ಫುಲ್ಲು ರಿಮೂವ್ ಮಾಡಬೇಕಾಗುತ್ತೆ. ಇದು ಅಲೆನ್ಸ್ ಕೀಸಲ್ಲಿ ಮಾತ್ರ ಓಪನ್ ಆಗುತ್ತೆ, ಹಂಗಾಗಿ ಅಲೆನ್ಸ್ ಕೀಸ್ ಬೇಕಾಗುತ್ತೆ. ಇದು ಓಪನ್ ಮಾಡಿದಾಗ ನೋಡಿ ಈ ಥರ ಬರುತ್ತೆ. ಈ ಮುಂದೆಗಡೆ ಏನು ನಟ್ ಇದೆಯಲ್ಲ, ಆ ನಟ್ಟನ್ನು ರಿಮೂವ್ ಮಾಡಬೇಕಾಗತ್ತೆ ನಾವು. ಸರಿ, ಅದಕ್ಕೆ ಮೊದಲೇ ಈ ಮಡ್ಗಾಡು ಏನಿದೆಯಲ್ಲ, ಈ ಮಡ್ಗಾಡನ್ನ ರಿಮೂವ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಎಸ್ ಟಿ ಪಿ ಸ್ಪ್ರೇಯರ್ ಏನಿದೆಯಲ್ಲ ಅದನ್ನು ಕೂರಿಸ್ಲಿಕ್ಕೆ ಒಂದಷ್ಟು ರಾಡ್ಗಳು ಬರುತ್ತೆ, ಅದ್ರ ಮೇಲೆ ಆ ಎಸ್ ಟಿ ಪಿ ಪಂಪ್ನ ಕೂರಿಸ್ಬೇಕಾಗತ್ತೆ. ಹಂಗಾಗಿ ಇದೇನು ಪವರ್ ವೀಡರ್ದು ಮಡ್ಗಾಡ್ಸ್ ಇದೆಯಲ್ಲ, ಎರಡೂ ಸೈಡು ಅದನ್ನು ರಿಮೂವ್ ಮಾಡಬೇಕಾಗತ್ತೆ. ಇದು ಮೇಲುಗಡೆ ಎರಡೂ ರಿಮೂವ್ ಮಾಡಿದ್ಮೇಲೆ ಇಲ್ಲಿ ಎರಡು ನಟ್ಟುಗಳಿರುತ್ತೆ, ಅದನ್ನು ತೆಗೆದ್ರೆ ಫುಲ್ ಎಂಟೈರ್ ಪಾರ್ಟ್ಸ್ ಏನಿರುತ್ತೆ ಅದು ಓಪನ್ ಆಗುತ್ತೆ. ನೋಡಿ ಈ ಥರ ಕಾಣಿಸುತ್ತೆ ಅದು. ತೆಗೆದು ಅದನ್ನು ಪಕ್ಕಕ್ಕಿಟ್ಟು ಮತ್ತು ನಮಗೆ ಎಸ್ ಟಿ ಪಿ ಈಗೇನು ಪಂಪ್ ಇದೆಯೋ ಅದಕ್ಕೆ ಕೂರಿಸ್ಲಿಕ್ಕೆ ಅಂತೇಳಿ ಇದು ಅಟ್ಯಾಚ್ಮೆಂಟ್ಸು. ಅದೇನು ಆವಾಗಲೇ ನಟ್ಟು ಬೋಲ್ಟ್ ತೆಗೆದ್ವಲ್ಲ, ಅಲ್ಲೇ ಸೇಮ್ ನಟ್ಟು ಬೋಲ್ಟ್ನ ಹಾಕಿ ಇದನ್ನು ಟೈಟ್ ಮಾಡಿ. ಸರಿ, ಮುಂದೆ ಒಂದು ಉದ್ದಕ್ಕೆ ಬರುತ್ತೆ ಅದು. ಈ ಮಡ್ಗಾಡು ಏನು ಸೇರಿಸಿದ್ವಲ್ಲ ಅದೇ ಒಂದು ನಟ್ಟು ಬೋಲ್ಟ್ ಹಾಕಿದಾಗ ಇದು ಫುಲ್ಲು ಟೈಟಾಗಿ ಕೂತ್ಕೊಳ್ಳುತ್ತೆ. ಯಾಕೆ ಅಂತಂದರೆ ಪಂಪು ಮತ್ತು ಪುಲ್ಲಿ ಎರಡು ರನ್ ಆಗಬೇಕಾದ್ರೆ ಶೇಕ್ ಆಗಬಾರ್ದು ಮತ್ತು ಒಂದೇ ಲೆವೆಲಲ್ಲಿ ಇರಬೇಕಾಗತ್ತೆ ಅದು. ಇದು ಪುಲ್ಲಿ, ಹಂಗಾಗಿ ಪುಲ್ಲಿ ನಾನು ಆಲ್ರೆಡಿ ಏನು ಓಪನ್ ಮಾಡಿದ್ದೆ ಅದನ್ನು ನಟ್ಟು ಬೋಲ್ಟ್ ಈ ಥರ ತೆಗಿಬೇಕಾಗತ್ತೆ. ಯಾಕಂದರೆ ಇಲ್ಲೇ ನಾವು ಪುಲ್ಲಿನ ಫಿಕ್ಸ್ ಮಾಡಬೇಕಾಗತ್ತೆ. ನಟ್ಟು ಬೋಲ್ಟೆಲ್ಲ ತೆಗೆದ್ರೆ ಆ ಮೇಲ್ಗಡೆ ಕ್ಯಾಪ್ ಇದೆ, ಅದು ನೀಟಾಗಿ ಓಪನ್ ಆಗುತ್ತೆ. ನೋಡಿ ಈ ಥರ ಓಪನ್ ಆಗುತ್ತೆ. ಅದಾದಮೇಲೆ ನಿಮಗೆ ಈ ಜಾಗಕ್ಕೆ ನಾವು ಪುಲ್ಲಿನ ಹಾಕಬೇಕಾಗತ್ತೆ. ನಮ್ಮ ಹತ್ರ ಏನು ನಾವು ಔಟ್ಸೋರ್ಸಾಗಿ ಅಥವಾ ಆಚೆಯಿಂದ ಏನು ಪುಲ್ಲಿನ ತೊಗೊಬಂದಿದ್ದೀವೋ ಆ ಪುಲ್ಲಿ ಇದೆ. ಪುಲ್ಲಿ ಇದು ಇದು ಮೇ ಬಿ ಒಂಥರ ಐರನ್ ಅಥವಾ ಉಕ್ಕು ಥರ ಏನೋ ಬರುತ್ತೆ ಇದು ಪುಲ್ಲಿ. ಇದನ್ನು ನಾವು ಈಗ ನಮ್ಮ ಪವರ್ ಇದಕ್ಕೆ ಹಾಕಬೇಕಾಗುತ್ತೆ. ನೋಡಿ ಈ ಥರ ಕೂರಿಸುತ್ತೆ. ಈ ಥರ ಕೂತ್ಕೊಂಡು ಅದನ್ನು ಸ್ಟ್ರೈಟ್ ತಳ್ಳಿದ್ರೆ ಆಗುತ್ತೆ. ನೋಡಿ ಇದು ನಮ್ಮ ಹತ್ರ ಎಸ್ ಟಿ ಪಿ ಪಂಪು. ಇದು ಬೆಲ್ಟ್ ಹಾಕಲಿಕ್ಕೆ ಇದನ್ನು ಸೇಮ್ ಈ ಕಡೆ ಕಾಣಿಸ್ತಿದೆಯಲ್ಲ ಸೇಮ್ ಟೈಪ್ ಆಗ್ತಾ ಇರುತ್ತೆ. ಬಿಚ್ಚಿ ಈಗ ನೀವೇನು ಪುಲ್ಲಿನ ಹಾಕ್ಕೊಂಡು ಅದೇ ಥರ ಇದನ್ನು ವೀಲ್ನ ಹಾಕಬೇಕಾಗತ್ತೆ. ಆದಮೇಲೆ ನಾವೇನು ಆಲ್ರೆಡಿ ಸ್ಪೇಸ್ ಮಾಡ್ಕೊಂಡಿದ್ವೋ ಅಥವಾ ಇತ್ತು ರಾಡು, ಅದಕ್ಕೆ ಎಸ್ ಟಿ ಪಿ ಪಂಪ್ನ ಈ ಥರ ನಟ್ಟು ಬೋಲ್ಟ್ಗಳನ್ನ ಹಾಕಿ ಸೇರಿಸ್ಕೋಬೇಕಾಗತ್ತೆ. ಬಟ್ ಇದು ನಾವು ನೋಡಿದಾಗ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ, ಬಟ್ ಈಸಿ. ಒಂದು ಸಲ ಇದೆಲ್ಲ ಪ್ರೋಸೆಸ್ ಮಾಡಿಕೊಂಡು ಒಂದು ಸಲ ಎರಡು ಸಲ ನಮಗೆ ಅಭ್ಯಾಸ ಆದರೆ ಇದು ಬೇಗ ನಮಗೆ ಕಂಪ್ಲೀಟ್ ಆಗುತ್ತೆ. ಸರಿ, ಇದೆಲ್ಲ ಆದಮೇಲೆ ನೋಡಿ ಈಗ ಬೆಲ್ಟ್ ಏನು ನಾನು ಹಾಕಿದ್ನಲ್ಲ, ಬೆಲ್ಟ್ ಹಾಕ್ತಾಯಿದ್ದೀನಿ ಇವಾಗ. ಪುಲ್ಲಿ ಮತ್ತು ಎಸ್ ಟಿ ಪಿ ಸ್ಪ್ರೇಯರ್ಗೆ ಎರಡು ಬೆಲ್ಟ್ ಹಾಕಬೇಕಾಗತ್ತೆ. ನೋಡಿ ನೀಟಾಗಿ ಕೂರಿಸಿದ್ದೀನಿ ನಾನು ಇವಾಗ, ಒಂದೇ ಲೆವೆಲ್ಗಿದೆ.
ಎರಡು ಬೆಲ್ಟ್ ಆದಮೇಲೆ ನಾವೇನು ಮಾಡ್ಬೇಕಂದ್ರೆ ಸ್ವಲ್ಪ ಅದು ಫುಲ್ ಟೈಟ್ ಇರಬಾರ್ದು, ಸ್ವಲ್ಪ ನೋಡಿ ಈ ಥರ ಗ್ಯಾಪ್ ಇರಬೇಕು, ಲೈಕ್ ಒಳಗಡೆ ಎತ್ತಾಗ ಈ ಥರ ಬೆಂಡ್ ಆಗ್ತಿರಬೇಕು. ಈ ಥರ ನಾವು ಬೆಲ್ಟ್ನ ಪುಲ್ಲಿ ಮತ್ತು ಸ್ಪ್ರೇಯರ್ಗೆ ಹಾಕೋಬೇಕಾಗತ್ತೆ. ಇಷ್ಟು ಈ ಲೆವೆಲ್ಗೆ ಇಟ್ಕೊಂಡು ಇದನ್ನು ನೀಟಾಗಿ ಟೈಟ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಏನಂತಂದರೆ ಈ ಸ್ಪ್ರೇಯರ್ ಇದೆಯಲ್ಲ ಅಥವಾ ಎಚ್ ಟಿ ಪಿ ಇದು ಪಂಪ್, ಇದಕ್ಕೆ ಸರ್ವೋ ಟ್ವೆಂಟಿ ವ್ಯಾಟ್ ಫಾರ್ಟಿ ಇದು ಎಂಜಿನ್ ಆಯಿಲ್ ಹಾಕಬೇಕಾಗತ್ತೆ. ನೈನ್ ಹಂಡ್ರೆಡ್ ಎಮ್ ಎಲ್ ಹಾಕ್ಬೇಕು ಇದಕ್ಕೆ. ಒನ್ ಲೀಟ್ರ್ ಇಟ್ಸ್ಕೊಳ್ಳುತ್ತೆ ಇದು, but nine hundred M L ಅಂತ ಹೇಳ್ತಾರೆ. ಒನ್ ಲೀಟ್ರ್ ಏನು ಬರುತ್ತೆ ನೈನ್ ಹಂಡ್ರೆಡ್ ಎಮ್ ಎಲ್, ಅದನ್ನು ನಾವು ಪಂಪ್ಗೆ ಫಿಲ್ ಮಾಡಬೇಕಾಗತ್ತೆ. ಯಾಕಂದರೆ ಇದ್ರ ಬೇಸ್ ಮೇಲೇ ಅದು ಆ್ಯಕ್ಚುಲಿ ಪಂಪ್ ಮಾಡಬೇಕಲ್ಲ, ಹಾಗಾಗಿ ಎಂಜಿನ್ ಆಯಿಲ್ ಮುಖ್ಯವಾಗಿರುತ್ತೆ. ಹಾಗಾಗಿ ನಾವು ನೈನ್ ಹಂಡ್ರೆಡ್ ಎಮ್ ಎಲ್ನ ಎಂಜಿನ್ ಆಯಿಲ್ನ ಹಾಕಿ ಅದನ್ನು ಮುಚ್ಚೋಣ. ನೆಕ್ಸ್ಟು ಇದು ನೋಡ್ತಿರಲ್ಲ ನೀವು, ಇದು ಸ್ಪೀಡ್ ಕಂಟ್ರೋಲ್ ಇದು, ಅಂದರೆ ಪ್ರೆಷರ್ ಕ ಸ್ಪೀಡಲ್ಲ, ಪ್ರೆಷರ್ ಕಂಟ್ರೋಲ್ ಇದು. ನೋಡಿ ಈ ಜಾಗಕ್ಕೆ ಹಾಕಬೇಕಾಗತ್ತೆ. ಇದ್ರ ಮುಖಾಂತರ ನಾವು ಸ್ಪ್ರೇ ಮಾಡಬೇಕಾದ್ರೆ ಎಷ್ಟು ಪ್ರೆಷರ್ ನಮಗೆ ಬೇಕು ಅನ್ನೋದನ್ನ ಇದರಲ್ಲಿ ನಾವು ಕಂಟ್ರೋಲ್ ಮಾಡಬೇಕು. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಪೈಪು ಅಂದರೆ ಇನ್ಲೆಟ್ಟು, ನನಗೇನು ಈ ಸ್ಪ್ರೇಯರ್ಗೆ ಬರಬೇಕಲ್ಲ ಇದು, ಅದಕ್ಕೆ ಇನ್ಲೆಟ್ ನಾನು ಇವಾಗ ಹಾಕ್ತಿರೋದು. ಅದಕ್ಕೆಲ್ಲ ಕಾಲರೆಲ್ಲ ಹಾಕ್ಕೊಂಡು ಇದು ನಾನು ಇನ್ಲೆಟ್ ಹಾಕ್ತಾಯಿದ್ದೀನಿ. ಇದೆಲ್ಲ ಆಲ್ಮೋಸ್ಟು ಒಂದು ಒಂದು ಐದು ಅಡಿನ ಆರು ಅಡಿ ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೋಬೇಕಾಗತ್ತೆ. ಮತ್ತು ಇದು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಇದು ಎಕ್ಸ್ಟ್ರಾ ಪ್ರೆಷರಿಂದ ನನಗೇನಾದ್ರು ಔಟ್ಲೆಟ್ ಪ್ರೆಷರಲ್ಲಿ ಜಾಸ್ತಿ ಆದಷ್ಟು ಲಿಕ್ವಿಡ್ ನಾವೇನು ಸ್ಪ್ರೇ ಮಾಡೋಕೆ ಹೋಗ್ತೀವಲ್ಲ ಅದು ಈಚೆ ಇದ್ರ ಮುಖಾಂತರ ಬರುತ್ತೆ. ಹಾಗಾಗಿ ಇದೆರಡೂ ಒಂದೇ ನಮ್ಮದೇನು ಸ್ಪ್ರೇಗೆ ರೆಡಿ ಮಾಡಿರುವಂಥ ಲಿಕ್ವಿಡ್ ಇರುತ್ತೆ, ಅದನ್ನು ಈ ಥರ ಹಾಕೋಬೇಕಾಗತ್ತೆ. ಯಾಕೆಂದರೆ ಇದ್ರಲ್ಲಿ ಹೋಗುತ್ತೆ, ಇದ್ರಲ್ಲಿ ಔಟ್ಫ್ಲೋ ಎಕ್ಸ್ಟ್ರಾ ಬಂದಿದ್ದು ಇದರಲ್ಲಿ ಬರುತ್ತೆ. ಮತ್ತು ಇಲ್ಲಿ ನಾವು ಏನು ಎಚ್ ಟಿ ಪಿ ಪಂಪ್ ಇದೆಯೋ ಇದರಲ್ಲಿ ನಮಗೆ ಎರಡು ಔಟ್ಲೆಟ್ ಬರುತ್ತೆ. ಅಂದರೆ ಎರಡು ಸ್ಪ್ರೇ ಬೇಕಂದರೆ ಹಾಕೋಬೇಕು ಹಾಕೋಬೋದು ಇದಕ್ಕೆ. ಎರಡು ಸ್ಪ್ರೇ ಮುಖಾಂತರ ಇಬ್ಬರು ಬೇಕಂದರೆ ಅಟ್ ಎ ಟೈಮು ಪಂಪ್ನ ಆನ್ ಮಾಡಿ ಸ್ಪ್ರೇ ಮಾಡ್ಬೋದು. ಈಗೆಲ್ಲ ಫಿಕ್ಸ್ ಮುಗಿದಿದೆ, ಬನ್ನಿ ಒಂದ್ಸಲ ಆನ್ ಮಾಡ್ತಾಯಿದ್ದೀವಿ ಇವಾಗ. ನಮ್ಮದು ಇದು ನಮ್ಮದು Stihl seven ten H P, ಒಂದು ಕಿಕ್ಕಿಗೆ ಸ್ಟಾರ್ಟ್ ಆಗುತ್ತೆ ಇದು. ನೋಡಿ ನಾನು ಇವಾಗೇನು ತೋರಿಸ್ತಾ ಇದ್ದೀನಲ್ಲ, ಇವಾಗ ಆನ್ ಮಾಡ್ತಾ ಇದ್ದೀನಲ್ಲ, ಇಲ್ಲಿ ಎರಡಿದೆ ನೋಡಿ. ಎರಡು ಬೇಕಂದರೆ ಸ್ಪ್ರೇನ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೋದು. ರೆಡ್ ಕಲರ್ ಕಾಣಿಸ್ತಿದೆಯಲ್ಲ ನೋಡಿ, ರನ್ ಆಗ್ತಾಯಿದೆ. ಇವಾಗ ಅದು ಒಂದು ಸಲ ಟ್ರಯಲ್ ಮಾಡಿದ್ಮೇಲೆ ನಾವು ಡೈರೆಕ್ಟ್ ಫೀಲ್ಡ್ಗೆ ಇಳಿದ್ವಿ. ಸರಿ, ಇವಾಗ ನಾವು ಇದು ಗೋಕೃಪಾಮೃತ ಮತ್ತು ಸ್ವಲ್ಪ ಫಿಶ್ ಅಮಿನೋ ಆಸಿಡ್ ಇತ್ತು. ಸರಿ, ಇದನ್ನು ಪಪ್ಪಾಯಗೆ ಸ್ಪ್ರೇ ಮಾಡೋದಿತ್ತು ನೋಡಿ. ಈಗ ಆನ್ ಮಾಡಿದ್ದೀನಿ ನಾನು ಇವಾಗ ನೋಡಿ, ಎಲ್ಲ ಇಲ್ಲಿ ಹಾಕಿದ್ದೀನಿ. ಯೆಲ್ಲೋ ಕಲರ್ ಏನು ಹಾಕಿದ್ದೀನಲ್ಲ ಅದು ನನಗೆ ಸ್ಪ್ರೇಯರು. ಇನ್ನೊಂದು ರೆಡ್ ಕಲರ್ ಏನು ಕಾಣಿಸ್ತಿದೆಯಲ್ಲ ಅಲ್ಲಿ ಬೇಕಂದರೆ ಇನ್ನೊಂದನ್ನು ಹಾಕೋಬೋದು. ಬಟ್ ನಮ್ಮ ಹತ್ರ ಒಂದೇ ಪೈಪ್ ಇದ್ದಿದ್ದರಿಂದ ನಾವು ಒಂದನ್ನೇ ಯೂಸ್ ಮಾಡ್ಕೊತಾ ಇದ್ವಿ, ಒಂದರಲ್ಲೇ ಸ್ಪ್ರೇ ಮಾಡ್ತಿದ್ವಿ. ಅದು ಇನ್ನೊಂದು ನೋಡಿ ನೀಟಾಗಿ ರನ್ ಆಗ್ತಾಯಿದೆ ಮೋಟ್ರು. ಇದರಲ್ಲಿ ಇಬ್ಬರು ಬೇಕಂದರೆ ಸ್ಪ್ರೇ ಮಾಡ್ಬೋದು, ಅಥವಾ ಒಬ್ಬರು ಬೇಕಂದರೆ ಸ್ಪ್ರೇ ಮಾಡ್ಬೋದು. ಅಡಿಷ್ನಲಾಗಿ ಏನು ಎಕ್ಸೆಸ್ ಏನು ವಾಟ್ರ್ ಬರುತ್ತೋ ಅದು ರಿಟರ್ನ್ ಹೋಗಿ ಅದೇ ಡ್ರಮ್ ಇದೆಯಲ್ಲ, ಡ್ರಮ್ಗೆ ಬೀಳುತ್ತೆ. ಮೋಟ್ರ್ ಆನ್ ಮಾಡಿದ್ಮೇಲೆ, ಇದು ಸ್ಟಿಲ್ ಮೋಟ್ರ್ ಆನ್ ಮಾಡಿದ್ಮೇಲೆ ಅದು ಕ್ಲಚ್ಚನ್ನು ಒಂದು ರಬ್ಬರ್ ಅಥವಾ ಏನೋ ದಾರ ಹಾಕಿ ಕಟ್ಟಬೇಕಾಗತ್ತೆ. ಆವಾಗ ಮಾತ್ರ ಇದು ರನ್ ಆಗುತ್ತೆ, ಇಲ್ಲಾಂದರೆ ರನ್ ಆಗೋಲ್ಲ. ಇದು ನೋಡಿ, ಟ್ರಾಲಿ ನಾವು ಪೈಪ್ಗೆ ಟ್ರಾಲಿ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಒಳ್ಳೆ ಸ್ಪೀಡ್ ಬರುತ್ತೆ, ಒಳ್ಳೆ ಪ್ರೆಷರ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲರೂ ಮನೇಲಿರುವಂಥ ಒಂದು ಪವರ್ ವೀಡರ್ನ ಎಸ್ ಟಿ ಪಿ ಪಂಪುಗೆ ಬೇಕಾದಂಥ ಮೋಟ್ರಾಗಿ ಕನ್ವರ್ಟ್ ಮಾಡಿಕೊಂಡು ನಾವು ಪವರ್ ವೀಡರ್ನ ಯುಟಿಲೈಸ್ ಮಾಡ್ಕೋಬೋದು. ಸೊ ಹಂಗಾಗಿ ನಾವು ಇದನ್ನು ತೊಗೊಂಡು ಯುಟಿಲೈಸ್ ಮಾಡಿದ್ದೀವಿ. ಮೇ ಬಿ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ವೀಡಿಯೋಸ್ ಇದೆ. ಕನ್ನಡದಲ್ಲಿ ಈ ಥರ ನಾನು ನೋಡಿದಾಗ ಯಾವುದು ವೀಡಿಯೋಸ್ ಇರಲಿಲ್ಲ. ಹಾಗಾಗಿ ನಾನು ಇದು H T P pump attachment ವೀಡಿಯೋಸ್ನ ಮಾಡಿದ್ದೀನಿ. ನೋಡಿ, ನಿಮಗೆ ಯುಟಿಲೈಸ್ ಆಗ್ಬೋದು. ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿದೆ. ದಯಮಾಡಿ ವೀಡಿಯೋ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Thank you.